ಗೋನಾವರ ತಾಲೂಕು ಜೋರಾಗಿ ಚಪ್ಪಾಳೆ ತಟ್ಟಿ.
ಎಲ್ಲಪ್ಪ.
ಶ್ರೀ ಸದ್ಗುರು ಅಬ್ಬಾಸಾಲಿ ತಾತನವರು ಬಹಳ ಅದ್ದೂರಿಯಿಂದ ಅವರು ಇಲ್ಲಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಅವರ ಆಗಮನ ಆಗಿದೆ. ಅವರು ಕೂಡ ಈ ಸಂದರ್ಭದಲ್ಲಿ ವಿಶ್ವ ದರ್ಶನದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತಾರು ಸಾಲಿನ ರಾಷ್ಟ್ರ ಪ್ರಶಸ್ತಿಯನ್ನು ಆಧ್ಯಾತ್ಮಿಕದಲ್ಲಿ ವಿಶ್ವ ಸರ್ವಧರ್ಮ ಭಾವೈಕ್ಯತೆಯನ್ನು ಸಾಧಿಸ್ತಾ ಇದ್ದೀವಿ ನಮ್ಮ ಶ್ರೀ ಸದ್ಗುರು ಅಬ್ಬಾಸಾಲಿ ತಾತನವರಿಗೆ. ಅನೇಕ ಈ ಭಾಗದಲ್ಲಿ ಭಕ್ತರನ್ನ ಡಾಕ್ಟರ್ ಶ್ರೀ ಸದ್ಗುರು ಅಬ್ಬಾಸಾಲಿ ತಾತನವರು ಸುಕ್ಷೇತ್ರ ಗೋನಾನವರ ತಾಲೂಕು ಸಿಂಧನೂರು ಜಿಲ್ಲಾ ರಾಯಚೂರು. ಇವರು ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನ ರಾಷ್ಟ್ರೀಯ ಪ್ರಶಸ್ತಿಗೆ ಆಧ್ಯಾತ್ಮಿಕ ಚಿತ್ರದಲ್ಲಿ ವಿಶ್ವ ಧರ್ಮ ಭಾವೈಕ್ಯತೆ ಜೋರಾಗಿ ಚಪ್ಪಾಳೆ ತಟ್ಟಿ ಗುರುಗಳಿಗೆ. ಬಹಳ ಅದ್ಭುತ ಜನಸಂಖ್ಯೆಯಲ್ಲಿ ಕೂಡ ಅವರ ಸ್ವಾಗತವನ್ನು ಮಾಡಿದ್ದಾರೆ. ಬಹಳ ಭಾವೈಕ್ಯತೆ ಒಳಗಿರ್ತಕ್ಕಂಥ ವಿಶೇಷ ಗುರು ತಾತನವರು. ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ವೇದಿಕೆ ಮೇಲೆ ಗಣ್ಯಮಾನ್ಯರು ಸನ್ಮಾನ ಮಾಡಬೇಕು ವಿನಂತಿ. ಅದೇ ರೀತಿಯಾಗಿ ಮುಂದಿನ ಪದ ಪರಮ ಪೂಜ್ಯ ಕಾಳಪ್ಪ ತಾತನವರು ಬಂದಾರನ್ರಿ? ಹಾ, ಪರಮ ಪೂಜ್ಯ ಕಾಳಪ್ಪ ತಾತನವರು ವಿಶ್ವಕರ್ಮ ಮಠ ಬೊಮ್ಮನಾಳ ಸಾಗಿಸಿದವರು. ಇವರು ಕೂಡ ಆಧ್ಯಾತ್ಮ ಹಾಗೂ ಜನಸೇವೆಯಲ್ಲಿ ಕೂಡ ಬಹಳ ಅದ್ಭುತವಾಗಿ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತವರು ಇಪ್ಪತ್ಮೂರರಲ್ಲಿ, ಈಗ ಕರ್ನಾಟಕ ಕನ್ನಡ ಮಾಣಿಕ್ಯ ಅಂತ ಹೇಳಿ ಮತ್ತು ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿಕ್ಕಿದೆ ಅವರಿಗೆ ಕೂಡ. ಮುಂದಿನ ತಯಾರಿ ಪರಮ ಪೂಜ್ಯ.